ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿಯವರ ಸಾಪ್ತಾಹಿಕ ಭವಿಷ್ಯ, ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮಿಥುನ ರಾಶಿಯವರಿಗೆ ಈ ವಾರ ಅಂದರೆ ಈ ಸೋಮವಾರದಿಂದ ಭಾನುವಾರದವರೆಗೆ 13ನೇ ತಾರೀಕಿನಿಂದ 19ನೇ ತಾರೀಕುವರೆಗೆ ದೀಪಾವಳಿಗಿಂತ ಮುಂಚೆ ಇರತಕ್ಕಂತಹ ದಿನಗಳ ಬಗ್ಗೆ ಹೇಳೋದಾದರೆ, ಸ್ವಲ್ಪ ಎಲ್ಲೋ ನಿಮ್ಮ ಒಂದು ಪ್ಲ್ಯಾನಿಂಗು, ನಿಮ್ಮ ಒಂದು ಜೀವನ ಶೈಲಿ ಅಥವಾ ಕೆಲಸ ಕಾರ್ಯಗಳಲ್ಲಿರ್ತಕ್ಕಂತಹ ಒಂದು ವಿಧಾನ, ಹೊಸ ಒಂದು ಅಭ್ಯಾಸವನ್ನು ಮಾಡ್ಕೊಳ್ತೀರಾ ಅಥವಾ ಹೊಸ ಒಂದು ಪ್ಲ್ಯಾನಿಂಗ್ ಮಾಡ್ಕೊಳ್ತೀರಾ ಅಥವಾ ಹೊಸ ಹೊಸ ಐಡಿಯಾಗಳನ್ನು ತೆಗೆದುಕೊಳ್ತೀರಾ ಅಥವಾ ಒಂದು ರೀತಿ ಮಾಡರ್ನ್ ವೈಸ್ ಇರ್ತಕ್ಕಂಥ ಐಡಿಯಾಗಳನ್ನು ತೆಗೆದುಕೊಳ್ತಾ ಇದ್ದೀರಾ. ಯಾಕೆ ಅಂತ ಹೇಳೋದಾದರೆ, ಕಳೆದ 1-2 ವಾರ ಯಾಕೋ ನಿಮ್ಮ ಹಳೆಯ ಒಂದು ಪ್ಲ್ಯಾನು ವರ್ಕೌಟ್ ಆಗ್ತಾ ಇರಲ್ಲ. ನಾವು ಮುಂಚೆ ಮಾನಸಿಕ ಭವಿಷ್ಯದಲ್ಲಿ ತಿಳಿಸ್ಬಿಟ್ಟಿದ್ದೀವಿ, ಈ ತಿಂಗಳು ಸ್ವಲ್ಪ ಕಠೋರವಾಗಿ, ಕಠಿಣವಾಗಿ, ಸ್ವಲ್ಪ ಅನಾನುಕೂಲದ ರೀತಿಯಲ್ಲಿ ಕೂಡಿರುತ್ತೆ ಅಂತಲೇ ಹೇಳಿದೆ. ತುಂಬ ಜನರು ಹೌದು ಗುರುಗಳೇ, ನೀವು ಹೇಳಿದ ಹಾಗೆ ಕಳೆದ ಒಂದು 7-8 ದಿನಗಳಿಂದ ನೋಡ್ತಾ ಇದ್ದೀವಿ, ಸೊ ನೀವು ಹೇಳಿದ ಒಂದು ರೀತಿಯಲ್ಲಿ ನಡೀತಾ ಇದೆ, ಕೆಲವೊಂದಿಷ್ಟು ಪರಿಹಾರಗಳನ್ನು ಕೊಟ್ಟಿದ್ದೀರಾ, ಖಂಡಿತವಾಗಿ ಮಾಡ್ತಾ ಇದ್ದೀವಿ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಅಂತ ಮುಂದೆ ಹೋಗ್ತಾ ಇದ್ದೀವಿ ಅಂತ ತಿಳಿಸಿದ್ದೀರಾ. ತುಂಬ ಸಂತೋಷ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಹಂಚಿಕೊಂಡಾಗ ನಮಗೂ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ನಾವು ಹೇಳಿರ್ತಕ್ಕಂತಹ ಒಂದಿಷ್ಟು ವಿಚಾರಧಾರೆಗಳು ನಿಮ್ಮ ಹತ್ತಿರಕ್ಕೆ ಇದೆ ಅಂತಲೂ ಗೊತ್ತಾಗುತ್ತೆ. ಸೊ ಇರಲಿ, ಈ ವಾರದಲ್ಲಿ ಅನ್ನೋದಾದರೆ ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಮಾತ್ರ ಚೇಂಜ್ ಆಗ್ತಾ ಇದೆ. ಬಟ್ ಆರ್ಥಿಕವಾಗಿ ಯಾವುದೇ ತೊಂದರೆ ಇಲ್ಲ ನಿಮಗೆ. ಆರ್ಥಿಕ ಬಲಿಷ್ಠವಾಗಿರುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿ ಮೇಂಟೈನ್ ಮಾಡುವಂಥದ್ದೇ ಆಗಿರುತ್ತೆ. ಆದರೆ ನೆಮ್ಮದಿ ಇರೋದಿಲ್ಲ. ಯಾಕೋ ಕೆಲಸ ಸರಿಯಾದ ಸಮಯಕ್ಕೆ ಆಗ್ತಾ ಇಲ್ಲ. ಒಂದಾ ಪೋಸ್ಟ್ಪೋನ್ ಆಗುತ್ತೆ, ಇಲ್ಲ ನಿಂತು ಹೋಗ್ಬಿಡುತ್ತೆ, ಅಥವಾ ಏನೋ ಅಡೆತಡೆ ಬಂದು ಅದಕ್ಕೆ ಏನೋ ಮೂವ್ ಮಾಡಲಿಕ್ಕಾಗೋದಿಲ್ಲ. ಆ ಹಂತದಲ್ಲಿ ಕಳೆದ ವಾರನೂ ಕಳೆದಾಗಿದೆ, ಈ ವಾರನೂ ಅದೇ ಒಂದು ರೀತಿಯ ವಾತಾವರಣ ಇರುತ್ತೆ. ಇದನ್ನು ಹೊಡೆದೆಬ್ಬೇರಿಸ್ಬೇಕಂದ್ರೆ ಯಾವುದೋ ಒಂದು ಮೂಲಂತ ಎಬ್ಬಿಸ್ಬೇಕು ಅಂದ್ರೂ ಮಾನಸಿಕವಾಗಿ ಸಿದ್ಧತೆ ಇಲ್ಲ. ಅಂದರೆ ಎಲ್ಲೋ ಒಂಥರ ಡಿಸ್ಟರ್ಬೆನ್ಸ್ ಮೈಂಡಲ್ಲಿ ತುಂಬ ಕಾಡ್ತಾ ಇದೆ. ಯಾವುದೋ ಒಂದು ಸಮಸ್ಯೆ, ಯಾವುದೋ ಒಂದು ಯೋಚನೆ ತುಂಬ ಜಟಿಲವಾಗಿ ನಿಮ್ಮನ್ನು ಅದು ಮುಂದೆ ಹೋಗದೆ ಇರುವಂಗೆ ತಡೆ ಹಿಡಿತಾ ಇದೆ. ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂದರೆ ಕೆಲವೊಂದಿಷ್ಟು ತ್ಯಾಗಗಳನ್ನು ಮಾಡಬೇಕಾಗಿದೆ. ಆ ತ್ಯಾಗಗಳು ನಿಮಗೆ ಬಿಟ್ಟುಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇದರಿಂದ ಸ್ವಲ್ಪ ತೊಂದರೆಗಳು. ಆಮೇಲೆ ಕೆಲವು ಗ್ರಹಸ್ಥಿತಿಗಳು ಈ ವಾರವೆಲ್ಲ ಒಂದಿಷ್ಟು ಅನಾನುಕೂಲ ಇದೆ. ಒಂದು ಶುಕ್ರವಾರದಿಂದ ನಿಮಗೆ ಮತ್ತೆ ದೀಪಾವಳಿಯ ಒಂದು ಲಕ್ಕಿ ಡ್ರಾ ಅನ್ನೋ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. 18ರ ನಂತರ ತುಂಬ ಅನುಕೂಲತೆಯನ್ನು ನೀವು ಕಾಣುವಂಥವ್ರಾಗ್ತೀರಾ. ಸೊ ಈ 13ರಿಂದ 17ನೇ ತಾರೀಕುವರೆಗೆ ಒಂದಿಷ್ಟು ಕಷ್ಟಗಳು, ಒಂದು 5 ದಿನ ಕಷ್ಟ ಇದೆ. 5 ದಿನದ ನಂತರ ನಿಮ್ಮ ಒಂದು ಆಟ ಮತ್ತೆ ಪ್ರಾರಂಭ. ಅಲ್ಲಿವರೆಗೂ ಸ್ವಲ್ಪ ಸಮಾಧಾನ ಇರಿ. ಯಾರಿಗೂ ಯಾವುದೇ ರೀತಿಯ ಅನಾವಶ್ಯಕವಾಗಿ ಮಾರ್ಗದರ್ಶನ ಮಾಡಲಿಕ್ಕೆ ಹೋಗಬೇಡಿ, ಅನಾವಶ್ಯಕವಾಗಿ ಯಾವುದೇ ರೀತಿಯ ಚರ್ಚಾಕೂಟಕ್ಕೆ ಹೋಗಬೇಡಿ, ಅನಾವಶ್ಯಕವಾಗಿ ಯಾರ ಜೊತೆನೂ ಅತಿಯಾಗಿ ಮಾತನಾಡಲು ಹೋಗಬೇಡಿ, ಅನಾವಶ್ಯಕವಾಗಿ ನಿಮ್ಮ ವೈಯಕ್ತಿಕ ಸಮಸ್ಯೆಯನ್ನು ಯಾರ ಜೊತೆ ಹಂಚಿಕೊಳ್ಳಲು ಹೋಗಬೇಡಿ, ಅನಾವಶ್ಯಕವಾಗಿ ಯಾವುದೇ ರೀತಿಯ ಪ್ರಯಾಣವನ್ನು ಮಾಡಲು ಹೋಗಬೇಡಿ, ಅನಾವಶ್ಯಕವಾಗಿ ಯಾವುದೇ ರೀತಿಯ ದುಂದು ವೆಚ್ಚಕ್ಕೆ ಇಳಿಯಬೇಡಿ. ಯಾಕೆ ಇಷ್ಟು ಅನಾವಶ್ಯಕ ಅಂತ ಹೇಳಿದರೆ, ಈ ವಾರ ಎಲ್ಲ ಬರೀ 5 ದಿನಗಳ ಕಾಲ ಬರೀ ಅನಾವಶ್ಯಕವಾಗಿ ಕಳೆಯುವಂಥದ್ದಾಗತ್ತೆ ಸಮಯ. ಅದಕ್ಕೆ ಬೇಕಾಗಿರಲಿಲ್ಲ, ಆ ಒಂದು ಟೈಮ್ ಟೇಬಲಲ್ಲಿ ಅದು ಇರಲೇ ಇಲ್ಲ. ಬಟ್ ಇಡೀ ದಿನ ನೀವು ಅದರ ಬಗ್ಗೆನೇ ಯೋಚನೆ ಮಾಡಿ ನಿಮ್ಮ ಹಳೆಯ ಕೆಲಸಗಳನ್ನು ಬರೀ ಪೋಸ್ಟ್ಪೋನ್ ಮಾಡ್ತಾ ಬರ್ತಾ ಇದ್ದೀರಾ. ಸೊ ಇದರಿಂದ ತೊಂದರೆ ಶುಕ್ರವಾರದವರೆಗೂ ಇರುತ್ತೆ. ಅಂದರೆ ಶುಕ್ರವಾರ ಪ್ರಾರಂಭದವರೆಗೂ ಅದು ಕಾಡ್ತಾ ಇರುತ್ತೆ. ತದನಂತರ ಶುಕ್ರವಾರ ರವಿ ತುಲಾರಾಶಿಗೆ ಬರ್ತಾರೆ. ಸೊ ಅಲ್ಲಿ ಬುಧ ಆದಿತ್ಯ ಯೋಗ ಕೂಡಿ ಬರುವಂಥದ್ದಾಗತ್ತೆ. ಅದೇ ರೀತಿ ನಿಮ್ಮ ರಾಶಿಯಿಂದ ಕರ್ಕಾಟಕ ರಾಶಿಗೆ ಗುರು ಶಿಫ್ಟ್ ಆಗ್ತಾ ಇದ್ದಾರೆ. ಸೊ ಈ ಎರಡೂ ಕಾಂಬಿನೇಷನ್ನು ನಿಮಗೆ ಶುಕ್ರವಾರ ಹೊಡೆದೇ ಬೀಳಿಸುತ್ತೆ. ಅಂದರೆ ನೀವು ಒಂಥರ ಈ ಹಿತ್ತಾಳೆ ತಾಮ್ರ ಪಾತ್ರೆ ಆದಂಗೆ ಕಪ್ಪಾಗೋಗ್ಬಿಟ್ಟಿದ್ದೀರಿ. ಎಲ್ಲ ಕಡೆ ಮೋಡ ಕವಿದ ವಾತಾವರಣ, ಏನು ಮಾಡಬೇಕು ಅದು ಸ್ಪಷ್ಟತೆ ಇರಲಿಲ್ಲ. ಸೊ 18ರ ನಂತರ ತುಂಬ ಯೋಗ, ರಾಜಯೋಗ, ಲಕ್ಷ್ಮೀ ಯೋಗ, ಲಕ್ಷ್ಮೀ ನಾರಾಯಣ ಯೋಗ, ಕುಬೇರ ಯೋಗ, ಎಲ್ಲ ಯೋಗಗಳು ಈ ಮಿಥುನ ರಾಶಿಯವರಿಗೆ 18ನೇ ತಾರೀಕಿನ ನಂತರ ಸಿಗುವಂಥದ್ದಾಗುತ್ತೆ. ಈ ವಾರದಲ್ಲೇ ಬರ್ತಾ ಇರೋದ್ರಿಂದ 2 ದಿನ ಈ ವಾರ ಅನುಭವಿಸ್ತೀರಾ, ಮುಂದಿನ ವಾರ ತುಂಬ ಚೆನ್ನಾಗಿ ಇರುವಂಥದ್ದಾಗತ್ತೆ. ಆದರೂ ಈ ಒಂದು ತಿಂಗಳು ಸ್ವಲ್ಪ ನಿಮಗೆ ಮೈಂಡ್ ಡಿಸ್ಟರ್ಬೆನ್ಸ್ ಇದೆ. ಯಾಕೆಂದರೆ 2 ಸಮಸ್ಯೆ ತುಂಬ ಕಾಡ್ತಾ ಇದೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಆ 2 ಸಮಸ್ಯೆಗೆ ನೀವು ಸರಿಯಾದ ಮದ್ದು ಅಥವಾ ಅದಕ್ಕೆ ಒಂದು ಪರಿಹಾರ ತೆಗೆದುಕೊಂಡದ್ದೇ ಆದಲ್ಲಿ, ಅಥವಾ ನಿಮ್ಮ ಕೈಲಿ ಬಗೆಹರಿಸ್ಲಿಕ್ಕೆ ಆಗ್ತಾ ಇಲ್ವಾ, ಯಾವುದಾದ್ರೂ ಸ್ನೇಹಿತರು ಅಥವಾ ಮಾರ್ಗದರ್ಶಕರು ಅಥವಾ ಗುರುಗಳು ಅಥವಾ ನಿಮ್ಮದೇ ಹಿತೈಷಿಗಳು ಇದ್ದರೆ ಅವ್ರ ಹತ್ರ ಈ ಸಮಸ್ಯೆಯನ್ನು ಹೇಳಿ, ನಿಖರವಾಗಿ ಹೇಳಿ. ಸುಮ್ಮನೆ ಈ ಒಗ್ಗರಣೆ ಹಾಕಿ ಒಂದು ಸ್ವಲ್ಪ ಮಸಾಲೆ ಹಾಕಿ ಹೇಳೋದ್ರಿಂದ ನಿಮಗೆ ಪರಿಹಾರ ಆಗೋದಿಲ್ಲ. ನಿಖರವಾಗಿ ಈ ಸಮಸ್ಯೆ ಇದೆಯಪ್ಪ, ಇದ್ರ ತುಂಬ ದಿನ ಆಯಿತು ಕಾಡ್ತಾ ಇದೆ, ಇದರಿಂದ ನಾನು ಹೊರಗೆ ಬರಬೇಕು ಅಂದರೆ ಏನಾದರೂ ನಿಂಗೆ ಗೊತ್ತಿದ್ದರೆ ಹೇಳು, ತುಂಬ ಆತ್ಮೀಯರಿದ್ದರೆ ಹೇಳಿ. ಆದರೆ ತುಂಬ ಊರು ತುಂಬ ಹೇಳ್ಕೊಳ್ತಾ ಹೋದರೆ ನೀವೇ ನಿಮ್ಮ ಕಾಲ ಮೇಲೆ ಕಲ್ಲು ಹಾಕ್ಕೊಂಡಂಗಾಗತ್ತೆ. ತುಂಬ ಆತ್ಮೀಯರಿರಬೇಕು, ನಿಮ್ಮ ಹಿತೈಷಿಯಾಗಿರಬೇಕು, ನಿಮ್ಮ ಏಳಿಗೆಯನ್ನು ಸಹಿಸುವಂಥವ್ರಾಗಬೇಕು. ಶತ್ರುಗಳ ಹತ್ರ ಹೋಗಿ ಮತ್ತೆ ಹೇಳಬೇಡಿ, ಅವರು ಇನ್ನೂ ಒಂದಿಷ್ಟು ಗೇಮ್ ಪ್ಲ್ಯಾನ್ ಚೇಂಜ್ ಮಾಡಿಬಿಡ್ತಾರೆ. ಹಾಗಾಗಿ ಮಿಥುನ ರಾಶಿಯವರಿಗೆ ನಾನು ಹೇಳೋದಿಷ್ಟೇ, ಈ ವಾರ ತಾಳ್ಮೆ ಅಂತ ಇರಿ. ಒಂದು 5 ದಿನ, 18ರ ನಂತರ ತುಂಬ ಚೆನ್ನಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಪ್ರಯತ್ನ ಮಾಡೋದಾದರೆ ನಿಮ್ಮ ಹಿತೈಷಿಗಳ ಹತ್ರ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ. ಅಥವಾ 18ರ ನಂತರ ಅದಕ್ಕೆ ಒಂದು ವೇಗ ಸಿಕ್ಕಾಗ ಯಾವುದಾದ್ರೂ ಗುರುಗಳ ಉಪದೇಶ ಅಥವಾ ನಿಮ್ಮ ಒಂದು ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಏನು ಸಮಸ್ಯೆ ಇದೆ ಅದರಿಂದ ಹೊರಗಡೆ ಬರಲು ಸಾಧ್ಯವಾಗುತ್ತೆ. ಇಲ್ಲದೇ ಇದ್ದರೆ ಏನಾಗುತ್ತೆ, ಈ ಎಲ್ಲ ಯೋಗಗಳು ಬಂದರೂ ನಿಮಗೆ ಅನುಭವಿಸುವಂಥ ಯೋಗ ಸಿಗೋದಿಲ್ಲ. ಅದು ನೆನಪಿನಲ್ಲಿ ಇಟ್ಕೊಳ್ಳಿ. ಈಗೇನು ನಾವು ಹೇಳಿದ್ದೀವಿ, ಲಕ್ಷ್ಮೀ ನಾರಾಯಣ ಯೋಗ, ಕುಬೇರ ಯೋಗ, ರಾಜಯೋಗ, ಲಕ್ಷ್ಮೀ ಯೋಗ, ಈ ಎಲ್ಲ 5 ಯೋಗಗಳು, ಇನ್ನೊಂದು 2-3 ಯೋಗಗಳು ಕೂಡಿ ಬರುವಂಥದ್ದಾಗುತ್ತೆ. ಬುಧಾದಿತ್ಯ ಯೋಗ ಎಲ್ಲವೂ ಇದೆ. ಯಾಕೆಂದರೆ ಇಲ್ಲಿ ಏನಾಗೋಗ್ಬಿಡುತ್ತೆ, ಮನಸ್ಸೇ ಚೆನ್ನಾಗಿಲ್ಲದೆ ಇದ್ದರೆ ಏನು ಮಾಡಲಿಕ್ಕಾಗುತ್ತೆ? ಈಗ ಅಡುಗೆ ಎಲ್ಲ ರೆಡಿ ಮಾಡಿದ್ದಾರೆ, ತಿನ್ನಬೇಕು ಅಂದಾಗ ನಮ್ಮ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ನಾವು ಏನು ತಿಂತೀವಿ? ಬರೀ ಒಂದು ಸಾರು, ಅನ್ನ, ಇಲ್ಲ ಗಂಜಿ. ಎಲ್ಲೋ ಪಕ್ವಾನ ರೆಡಿ ಇದೆ, ಬಟ್ ತಿನ್ನಲಿಕ್ಕೆ ಪರ್ಮಿಷನ್ ಇಲ್ಲ. ಆ ರೀತಿಯಲ್ಲಿ ಯೋಗ ಎಲ್ಲ ಕೂಡಿ ಬರ್ತಿದೆ, ಬಟ್ ಅನುಭವಿಸುವಂಥದ್ದಿಲ್ಲ. ಆ ರೀತಿ ಆಗಬಾರ್ದು. ಹಾಗಾಗಿ ಈ ನಾಳೆ ಸೋಮವಾರನೇ ಇದಕ್ಕೂ ಕೂತ್ಕೊಳ್ಳಿ. ಆ ಎರಡು ಚಿಂತನೆಗಳು ನಿಮ್ಮನ್ನು ಏನು ಕಾಡ್ತಾ ಇದೆಯೋ ಅದಕ್ಕೆ ಮದ್ದು ತಗೊಳ್ಳೇ ತಗೊಳ್ಳಿ. ಅಂದರೆ ಒಂದು ಮೆಡಿಸನ್ ತಗೊಳ್ಬೇಕು ನೀವು. ಏನದು, ಎದಕ್ಕೆ ಆಗ್ತಾ ಇದೆ, ನನ್ನ ಮನಸ್ಸು ಕಾರಣನೋ, ಆರ್ಥಿಕ ಕಾರಣನೋ, ನನ್ನ ಕೆಲಸ ಕಾರ್ಯಗಳಿಗೆ ಅಡ್ಡಿ ಆಗ್ತಾ ಇರುವಂತಹ ಬಲವಾದ ಕಾರಣ ಯಾತಕ್ಕಾಗಿ ನನಗೆ ಪ್ರತಿದಿನ ಕಾಡ್ತಾ ಇದೆ, ಇದರಿಂದ ಹೊರಗಡೆ ಬರೋದು ಏನು ಅನ್ನೋದನ್ನು ನೀವು ಒಂದು ಸ್ವಲ್ಪ ಗಂಭೀರವಾಗಿ ಚಿಂತನೆ ತೆಗೆದುಕೊಂಡ್ರೆ ಅದರಿಂದ ಹೊರಗಡೆ ಬರುವಂಥದ್ದು. ಇನ್ನು ಅದೇ ರೀತಿಯಾಗಿ ಕೆಲಸದಲ್ಲಿ ಒಂದಿಷ್ಟು ಬದಲಾವಣೆ ಮಾಡಿಕೊಂಡಾಗ ಸ್ವಲ್ಪ ಅಡೆತಡೆ ಬರುವಂಥದ್ದಾಗುತ್ತೆ. ಒಂದು 5 ದಿನ ಅಷ್ಟೇ, ತುಂಬ ಗಾಬರಿ ಪಡ್ಕೋಬೇಡಿ. ಕೆಲಸಕ್ಕೆ ಒಂದು ಸ್ವಲ್ಪ ಅಡೆತಡೆ ಬರುವಂಥದ್ದಾಗುತ್ತೆ. ಯಾರೋ ಏನೋ ಅಂದರು ಅಂತ ನೀವು ಅರ್ಧಕ್ಕೆ ಬಿಡಬೇಡಿ. ಇರಲಿ, ಆ ದಿನ ಏನೋ ಆಯ್ತಾ ಕ್ಷಮೆ ಕೇಳಬೇಡಿ, ಆಯ್ತಪ್ಪ ಇನ್ನು ಮುಂದೆ ಮಾಡೋದಿಲ್ಲ, ಸ್ವಲ್ಪ ಏನೋ ಮನಸ್ಸಿಗೆ ಬೇಜಾರಾಗಿತ್ತು ಹಿಂಗಾಗಿದೆ ಅಂತ ಹೇಳಿ, ಆದರೆ ಕೆಲಸಗಳನ್ನ ನಿಲ್ಲಿಸಬೇಡಿ, ಮುಂದುವರ್ಸ್ಕೊಂಡು ಹೋಗಿ, ಏನು ತೊಂದರೆ ಇಲ್ಲ. ಯಾರೂ ಸಾಚ ಅಲ್ಲ, ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ, ಅದರಲ್ಲಿ ನಿಮ್ಮದು ಒಂದು ತಿಳ್ಕೊಳ್ಳಿ ಅಷ್ಟೇ. ಇನ್ನು ಅದೇ ರೀತಿಯಾಗಿ ಆರ್ಥಿಕವಾಗಿ ನಿಮಗೆ ಶುಕ್ರವಾರ, ಶನಿವಾರ, ಭಾನುವಾರ ಇನ್ನು ಹಿಡಿಯಲು ಸಾಧ್ಯ ಇಲ್ಲ. ಇನ್ನು ಜಾಸ್ತಿ ಎತ್ತರ ಹಂತಕ್ಕೆ ಹೋಗುತ್ತೆ. ಒಂದು ರೀತಿಯಲ್ಲಿ ಅಪಾರ್ಚುನಿಟೀಸ್ ನಿಮಗೆ ಶುಕ್ರವಾರದಿಂದ ಮತ್ತೆ ಪುನಃ ಸಿಗುವಂಥದ್ದಾಗತ್ತೆ. ಯಾರೆಲ್ಲ ಕೆಲಸಕ್ಕೆ ಹುಡುಕ್ತಾ ಇದ್ದೀರೋ ಶುಕ್ರವಾರದಿಂದ ಮತ್ತಿಷ್ಟು ಅವಕಾಶಗಳು ನಿಮಗೆ ಸಿಗುವಂಥದ್ದಾಗತ್ತೆ. ಯಾರೆಲ್ಲ ಒಂದಿಷ್ಟು ವಿಚಾರಗಳು ಕೆಲಸ ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದಕ್ಕೂ ಕೂಡ ಒಂದು ರೀತಿಯಲ್ಲಿ ಪಾಸಿಟಿವ್ ಶುಭವಾರ್ತೆ ಸಿಗುವಂಥದ್ದಾಗತ್ತೆ. ಇನ್ನು ಈ ವಾರ ಅಂತ ಹೇಳೋದಾದರೆ ಶುಕ್ರವಾರ, ಶನಿವಾರ, ಭಾನುವಾರ ಈ 3 ದಿನಗಳು ಮಾತ್ರ ನಿಮಗೆ ಬಲಿಷ್ಠವಾಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ ಮತ್ತು ನಿಮ್ಮ ಒಂದು ನಿರ್ಧಾರಕ್ಕೆ ತಲೆದೂಗುವಂಥವ್ರಾಗ್ತಾರೆ. ಅಂದರೆ ನಿಮ್ಮ ಒಂದು ಚಿಂತನೆಗೆ ಬೆಲೆ ಸಿಗೋದು ಶುಕ್ರವಾರದ ನಂತರ. ಯಾವಾಗ ರವಿ ತುಲಾ ರಾಶಿಗೆ ಬಂದುಬಿಡ್ತಾರೆ, ಕನ್ಯಾ ಯಂತ್ರ ತುಲಾ ರಾಶಿಗೆ. ಸೊ ಅಲ್ಲಿ ಟರ್ನಿಂಗ್ ಪಾಯಿಂಟ್ ಇದೆ. ಯಾವಾಗ ನಿಮ್ಮ ರಾಶಿಯಿಂದ ಕರ್ಕಾಟಕ ರಾಶಿಗೆ 18ನೇ ತಾರೀಕು ಗುರು ಸಂಚಾರ ಮಾಡ್ತಾ ಇದ್ದಾರೋ ಅಲ್ಲಿಂದ ಟರ್ನಿಂಗ್ ಪಾಯಿಂಟ್. ಅಂದರೆ ಇಲ್ಲಿ ಒಂದಿಷ್ಟು ತುಂಬ ಯೋಗಗಳು ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಈ ದೀಪಾವಳಿ ಭವಿಷ್ಯ ತಿಳಿಸ್ಕೊಡ್ತಾ ಇದ್ದೀನಿ ಇನ್ನೊಂದು 2 ದಿನದಲ್ಲಿ. ಸೊ ಆ ಒಂದು ಇದರಲ್ಲಿ ನಿಮಗೆ ಎಂಟೈರ್ ಹೇಗೆಲ್ಲ ಯೋಗಗಳು ಸಿಗುತ್ತೆ, ಏನೆಲ್ಲ ಆಗುತ್ತೆ ಎಂಬುದನ್ನು ತಿಳಿಸಿಕೊಡ್ತೀವಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ. ಸೊ ತುಂಬ ಜನ ಕೇಳಿದ್ದೀರಾ ದೀಪಾವಳಿ ಭವಿಷ್ಯ ತಿಳಿಸ್ಕೊಡಿ ಅಂತ, ಖಂಡಿತವಾಗಿ ತಿಳಿಸ್ಕೊಡೋಣ. ಸೊ ಈ ಒಂದು ವಾರದ ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯವರಿಗೆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠನೆ ಮಾಡಿ, ಹಾಗೂ ಸಾಧ್ಯವಾದರೆ ಗಾಣಗಾಪುರ ದತ್ತ ಮಹಾರಾಜರ ದರ್ಶನ ಮಾಡ್ಕೊಂಡು ಬನ್ನಿ. ಕೆಲವು ಸಮಸ್ಯೆಗಳು ಬಗೆಹರಿಯುತ್ತೆ. ಈಗ ಗುಲ್ಬರ್ಗ ಯಂತ್ರ ಒಂದು 20 ಕಿಲೋಮೀಟ್ರ್ ಏನೋ ಇದೆ, ಅಥವಾ 20 ಒಂದು 27 ಕಿಲೋಮೀಟ್ರ್ ಇದೆ. ಸೊ ಗಾಣಗಾಪುರ ದತ್ತ ಮಹಾರಾಜರ ಕ್ಷೇತ್ರ, ಸೊ ತುಂಬ ಪ್ರಭಾವಶಾಲಿ ಇರತಕ್ಕಂತಹ ದೇವಸ್ಥಾನ. ಸೊ ಅಲ್ಲಿ ಇರತಕ್ಕಂತಹ ಆ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಕೆಲವು ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳು, ನಾ ಹೇಳಿದ್ನಲ್ಲ 2 ಸಮಸ್ಯೆ ನಿಮಗೆ ಬಲವಾಗಿ ಕಾಡ್ತಾ ಇದೆ ಅಂತ, ಅದಕ್ಕೆ ಆ ಗುರುಗಳು ನಿಮಗೆ ಸರಿಯಾದ ಮಾರ್ಗದರ್ಶನ ನೀಡುವಂಥದ್ದಾಗ್ತದೆ, ಅಥವಾ ಒಂದು ಕ್ಲಾರಿಟಿ ಸಿಗುತ್ತೆ, ಮುಂದೆ ಹೋಗಬೇಕೋ ಬೇಡ, ಅಥವಾ ಅದನ್ನು ಏನು ಮಾಡಬೇಕು ಎಂಬುದಾದರೂ ನೀವು ಅಲ್ಲಿ ದರ್ಶನ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿ ನಿಮಗೆ ಒಂದು ಉಪಯುಕ್ತವಾದ ಮಾಹಿತಿ ನೀವು ತಿಳ್ಕೊಳ್ತೀರ ಅಂತಲೇ ಹೇಳ್ತೀನಿ. ಇದಾಗಿತ್ತು ಈ ವಾರದ ಸಾಪ್ತಾಹಿಕ ಭವಿಷ್ಯ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP Jyothishyalaya YouTube ಚಾನಲನ್ನು ಪ್ರಥಮವಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳನ್ನು ನೀವು ತಿಳಿದುಕೊಳ್ಬೋದು ಅಂತ ಹೇಳುತ್ತಾ, ಯಾವುದಕ್ಕೂ ಈ ಒಂದು ಮಿಥುನ ರಾಶಿಯ ಅಭಿಪ್ರಾಯಗಳನ್ನು ಹಂಚ್ಕೋಬೇಕಾದ್ರೆ ಖಂಡಿತವಾಗಿಯೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.